ನಾನು ಇಲ್ಲೇ ದೇವಸ್ಥಾನದ ಹತ್ರ ಹೋಗ್ ಬರ್ತೀನಿ. ದಿನಾ ದೇವಸ್ಥಾನದ ಹತ್ರ ಯಾಕೆ ಹೋಗ್ತೀಯಾ? ಹಾ, ಯಾಕೆ ಅಂದ್ರೆ ದೇವ್ರಿಗೆ ಕೈ ಮುಗ್ದು ಬರಕಮ್ಮ, ಹಂಗೆ ಊರೆಲ್ಲ ನೋಡ್ಕೊಂಡು ಬರ್ತೀನಿ ಅಲ್ವೇ. ಆಗ ಅವನು ಸಿದ್ದನ್ ತಮ್ಮ ಇದಾನಲ್ಲ, ಅವನ ಹತ್ರ ಏನೋ ಜಗಳ ಮಾಡ್ಕೊಂಡಂತೆ ದೇವಸ್ಥಾನದಾಗೆ. ಹಾ, ಯಾಕೆ ಏನ್ ಮಾಡ್ದ ಅವನು? ಅಯ್ಯೋ ಏನು ಇಲ್ಲ ಬಿಡಮ್ಮ, ಸುಮ್ಮನೆ ಚಿಕ್ಕದಾಗಿ ಜಗಳ ಅಷ್ಟೇನೆ, ಆ, ಅದೇನು ಇಲ್ಲ. ಸಿದ್ಧ ಬಂದು ಎಲ್ಲ ಸಾಲ್ವ್ ಮಾಡ್ದ. ಅವನು ಏನೋ ಮಾತಾಡ್ತಿದ್ದ, ಅದಕ್ಕೆ ನನಗೆ ಸಿಟ್ಟು ಬಂತು ಬೈದೆ. ಆಮೇಲೆ ಸಿದ್ಧ ಬಂದು ಸಮಾಧಾನ ಮಾಡಿ ಅವನ ತಮ್ಮನ್ ಕರ್ಕೊಂಡು ಹೋದ. ನಾನು ಮನೆ ಕಡೆಗೆ ಬಂದೆ ಅಷ್ಟೇ, ಏನೂ ಇಲ್ಲ ಬಿಡು. ಹಾ, ಅಂತದ್ದೇನೂ ಇಲ್ಲ. ಯಾಕೋ ನೀನು ಇತ್ತೀಚೆಗೆ ಸಿದ್ಧ ಸಿದ್ಧ ಅಂತಲೇ ಹೇಳ್ತಾ ಇರ್ತೀಯ? ಹಾ, ಅಲ್ಲ, ಆಸಾಮೇಸಿ ಹಾಲ್ ಕರ್ಕೊಂಡು ನಮ್ಮ ಮನೆಗೆ ಹಾಲು ಹಾಕೋನ್ ಜೊತೆಗೆ ನಿನ್ಗೇನೆ ಅಷ್ಟೊಂದು ಮಾತುಕತೆ? ಹಾ, ಅವರು ಸರಿ ಇಲ್ಲ, ಹೋಗ್ಬೇಡ. ಅಯ್ಯೋ ಅಮ್ಮ, ಅವನ್ ತಮ್ಮ ಸರಿ ಇಲ್ಲ ಅಷ್ಟೇನೆ, ಅವನು ತುಂಬಾ ಒಳ್ಳೆಯವನು ಸಿದ್ಧ, ಗೊತ್ತಾ? ಎಷ್ಟು ಒಳ್ಳೆ ಮನ್ಸು ಅವನಿಗೆ. ಹಾ, ಯಾಕೋ ಇತ್ತೀಚೆಗೆ ನೀನು ತುಂಬಾ ಬದಲಾದಂಗೆ ಕಾಣ್ತೀಯ ಕಣೆ ನಂದಿನಿ, ಈ ಊರಿಗೆ ಬಂದಾಗಿಂದನ. ಹಾ, ಅಯ್ಯೋ ಹಳ್ಳಿ ಅಂದ್ರೆ ನನಗೆ ತುಂಬಾ ಇಷ್ಟ ಕಣಮ್ಮ. ಅಲ್ಲಿ ಬೆಂಗಳೂರಲ್ಲಿ ಇದ್ದು ಇದ್ದು ಬೇಜಾರಾಗಿತ್ತಲ್ಲ, ಅದಕ್ಕೆ ಹಿಂಗೆ ಸುತ್ತಾಡ್ಕೊಂಡ್ ಬರ್ತೀನಿ ಅಷ್ಟೇನೆ. ನೀನೇನು ಎದ್ರಕಮ್ಮಕ್ ಹೋಗ್ಬೇಡ ಹೇಳು, ನಾನೆಲ್ಲೂ ಹೋಗಲ್ಲ, ಸೀದಾ ಬರ್ತೀನಿ ಮನೆಗೆ. ಹಾ, ಹೋಗ್ ಬರ್ತೀನಿ. ಆಯ್ತಾಯ್ತು, ಜಲ್ದಿ ಬರ್ಬೇಕು ಎಲ್ಗೋದ್ರುನು. ಹಾ, ಹೋಗು. ಸರಿ ಅಮ್ಮ, ಆಯ್ತು ಬರ್ತೀನಿ ಹೇಳು. ಹುಡ್ಗಿ ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದಾಳಪ್ಪ. ಅವರಪ್ಪಂಗೆ ಹೇಳಿದ್ದೀನಿ ಜಲ್ದು ಗಂಡು ನೋಡಿ ಎಲ್ಲಾದ್ರೂ ನಾವು ಮದ್ವೆ ಮಾಡು ಅಂತಾನ. ಅವ್ರು ಯಾಕೋ ತಲೆ ಕೆಡಿಸ್ಕೊಂತ ಇಲ್ಲ. ಅವ್ರ ಅಣ್ಣ ಯಾರು ಸುಮ್ಮನೆ ಇದ್ದಾರೆ. ಹಾ, ಇವಳು ಅತ್ತಿಗೆ ಊರಿಗೆ ಹೋದಾಳು, ಇನ್ನ ಬಂದಿಲ್ಲ, ಯಾವಾಗ ಬರ್ತಾಳೋ ಏನ್ ಕತ್ಯ. ಹಾ, ಒಂದ್ ವಾರದ ಮೇಲಾಯ್ತು ಊರ್ಗೋಗಿ. ಸಿದ್ದುಗೆ ಅವ್ರ ಚಿಕ್ಕಮ್ಮ ಏನಂದ್ರೋ ಏನು. ಹ್ಮ್, ಸಿದ್ದು ಸಿದ್ದು.
ಓ, ಏನ್ ನಂದಿನಿ, ನನ್ನ ಹುಡ್ಕೊಂಬಂದ? ಹಾ, ನೆನ್ನೆ ನೋಡಿದ್ರೆ ದೇವಸ್ಥಾನದ ಹತ್ರ ಅಷ್ಟೊಂದು ಗಲಾಟೆ ಮಾಡ್ಬಿಟ್ರೆ, ನಾನು ಪ್ರಪೋಸ್ ಮಾಡಿದ್ರೆ. ಹಾ, ಯಾಕೆ ಅಲ್ಲಿ ನನ್ನ ಫ್ರೆಂಡ್ ಬೇರೆ ಇದ್ನಲ್ಲ, ಅದಕ್ಕೆ ಮುಜುಗರ ಆಯ್ತಾ? ಈಗ ನೀನೇ ನನ್ನ ನಮ್ಮ ಮನೆ ಹುಡ್ಕೊಂಬಂದಿದ್ಯಾ ಅಲ್ವಾ? ನಾನು ಮಾತಾಡ್ಸೋದಕ್ಕೆ ನನಗೆ ಗೊತ್ತಿತ್ತು, ನಾನು ನೋಡಿದ ತಕ್ಷಣ ಎಂಥ ಹುಡುಗಿ ಆದ್ರೂ ಒಪ್ಕೊಂಡೇ ಒಪ್ಕೊಂತಾಳೆ ಅಂತನ. ನೀನು ಅದೇ ಥರನೇ ಅಲ್ವಾ?
ಹಲೋ ನೋಡಿ, ನಾನು ನಿಮ್ಮನ್ನ ಮಾತಾಡ್ಸಕ್ ಬಂದಿಲ್ಲ, ಸಿದ್ದು ಅವ್ರನ್ನ ಮಾತಾಡ್ಸಕ್ ಬಂದಿದ್ದೀನಿ. ಸಿದ್ದು ಅವರಿದ್ರೆ ಕರೀರಿ, ಸ್ವಲ್ಪ ಅವ್ರ ಜೊತೆ ಮಾತಾಡ್ಬೇಕಾಗಿತ್ತು ಏನೋ.
ಆ, ಅವನಾ? ಅವನ ಜೊತೆ ನಿನಗೇನು ಮಾತು? ಯಾಕೆ ನಿನಗೆ ನಿನ್ನೆ ಹೆಲ್ಪ್ ಮಾಡಿದ್ನಲ್ಲ ಅದಕ್ಕೆನಾ thanks ಹೇಳಕ್ ಬಂದಿದ್ಯಾ?
ಅದೆಲ್ಲ ನಿಮ್ಗೆ ಯಾಕೆ, ಸುಮ್ನೆ ಅವ್ರನ್ನ ಕರೀರಿ, ನಾನು ನಿಮ್ಮ ಹತ್ರ ಮಾತಾಡಕ್ ಬಂದಿಲ್ಲ. ಸಿದ್ದು ಸಿದ್ದು.
ಅವನು ಇಲ್ಲ, ಹಾಲಾಕಕ್ಕೆ ಹೋಗಿದ್ದಾನೆ. ಹಾ, ನೀನು ಅವನ ಜೊತೆಗೆ ಹಾಲಾಕಕ್ಕೆ ಹೋಗ್ಬಿಡು. ಹಾ, ಅವನೇನಾದ್ರೂ ನೆಚ್ಕೊಂಡ್ರೆ ನೀನು ಅವನ ಜೊತೆ ಹಸ ಮೇಸ್ಕೊಂಡು ಹಸಿನ ಮೈ ತೊಳ್ಕೊಂಡು ಹಾಲಾಕೊಂಡಿರ್ಬೇಕಾಗುತ್ತೆ. ಸುಮ್ಮನೆ ನನ್ನ ಜೊತೆ ಒಪ್ಕೊಂಡು ನಾನು ಲವ್ ಮಾಡು, ನಾವಿಬ್ರು ಮದ್ವೆ ಆದ್ರೆ ರಾಜ ರಾಣಿ ತರ ಇರ್ಬೋದು, ನಿನ್ನ ಮಹಾರಾಣಿ ತರ ನೋಡ್ಕೊಂತೀನಿ. ಹಾ, ಅವನು ನಮ್ಮ ಮನೆ ಕೆಲಸ ಮಾಡೋನು, ಅವನಿಂದ ಯಾಕೆ ಬಿದ್ದಿದ್ಯಾ ನೀನು ಸಿದ್ದು ಸಿದ್ದು ಅಂತಾನ? ಹಾ, ನೀನ್ ನೋಡಿದ್ರೆ ಎಜುಕೇಟೆಡ್, ಅವ್ನು ನೋಡಿದ್ರೆ ವಿದ್ಯಾ ಬುದ್ಧಿ ಗೊತ್ತಿಲ್ಲ ಏನಿಲ್ಲ, ತಪ್ಪು ಸರಿ ಅಂತ ಗೊತ್ತಾಗಲ್ಲ ಅವನಿಗೆ. ಹಾ, ಅಂತವನ್ ನಿಂದೆ ಬಿದ್ದಿದ್ಯಲ್ಲ ನೀನು. ಹಾ, ನೀನೇನೇನು ಬುದ್ಧಿವಂತೇನೋ ಅಥವಾ ದಡ್ಡಿನೋ?
ನಾನು ಯಾರನ್ನೂ ನೆಚ್ಕೊಂಡು ಜೀವನ ಮಾಡ್ತಾ ಇಲ್ಲ, ಏನೋ ಒಳ್ಳೆಯವರು ಅಂತ ಅನ್ನಿಸ್ತು ಅದಕ್ಕೆ ಮಾತಾಡಿಸ್ತಾ ಇದ್ದೀನಿ ಅಷ್ಟೇನೆ. ಅವ್ರನ್ನ ಕರೀರಿ.
ಗೊತ್ತು ಬಿಡು, ಅವನ ಹೆಸರಿನಾಗ ಆಸ್ತಿ ಐತಿ, ಆ ಅದೆಲ್ಲ ನನಗೆ ಸಿಗುತ್ತೆ ಅಂತ ಹೇಳಿ ಮದುವೆ ಮಾಡ್ಕೊಂಡು ಅವನಿಗೆ ಡೈವರ್ಸ್ ಕೊಟ್ಟು ಮೋಸ ಮಾಡ್ಬೇಕು ಅಂತನ, ಅವನಿಗೇನು ತಿಳಿಯಲ್ಲ ಅಂತನ.
ನೋಡಿ, ನಾನೇನಾದ್ರೂ ಹೇಳದ್ನಾ ಅವ್ರನ್ನ ಮದ್ವೆ ಆಗ್ತೀನಿ ಅಂತನಾ? ಇಲ್ಲ ತಾನೇ. ನಿಮ್ಗೆ ಯಾಕೆ ನಮ್ಮ ಪರ್ಸನಲ್?
ಮನು ಮನು ಯಾಕೋ ಇವಳು ಯಾಕೋ ಬಂದವಳು ಇಲ್ಲಿಗೆ? ಹಾ
ಇವಳು ಸಿದ್ದು ನುಡಿಕೊಂಬಂದವಳಂತೆ, ಸಿದ್ದು ತಾಗೇನ ಮಾತಾಡ್ಬೇಕಂತೆ, ಸಿದ್ದನ್ ಕರಿ ಸಿದ್ದನ್ ಕರಿ ಅಂತ ಇದ್ದಾಳೆ. ಹಾ
ಏ ಹುಡ್ಗಿ, ಏನು ದೇವಸ್ಥಾನದ ಹತ್ರ ನನ್ನ ಮಗನ ಮೇಲೆ ಕೈ ಮಾಡ್ದಂತಲ್ಲ ನೀನು? ಹಾ ನಿನ್ಗೂನು ಆ ಸಿದ್ದನ್ಗೂ ಏನ್ ಸಂಬಂಧ? ಅವನ್ನೇ ಕುಡಿಕೊಂಬತ್ತಾ ಇದೀಯ ನೀನು ಪದೇ ಪದೇನಾ? ಸುಮ್ನೆ ಹೋಗ್ತಾ ಇರು. ಅಕ್ಕ, ಅದು ಸಿದ್ದು ಹತ್ರ ಏನೋ ಮಾತಾಡ್ಬೇಕಾಗಿತ್ತು. ಸಿದ್ದುದು ಏನು ತಪ್ಪಿಲ್ಲ, ಅವನ್ನ ಏನು ಬೈಯಕ್ ಹೋಗ್ಬೇಡಿ ನೀವು. ಹಾ ನಿಮ್ಮ ಮಗನ್ ಮಾತು ಕಟ್ಕೊಂಡು ನಿಮ್ಮ ಮಗನೇ ಅನ್ಎಜುಕೇಟೆಡ್ ತರನ ನನಗೆ ಪ್ರಪೋಸ್ ಮಾಡಕ್ ಬಂದ, ಆಮೇಲೆ ಕೈ ಹಿಡ್ದು ಎಳೆಯಕ್ ಬಂದ. ಅದಕ್ಕೆ ನಾನು ಒಂದ್ ಬಿಟ್ಟಿದ್ದು ಅಷ್ಟೇನೆ, ತಪ್ಪಾಗಿ ತಿಳ್ಕೊಂಬಕ್ ಹೋಗ್ಬೇಡಿ. ಸಿದ್ದು ಬರ್ದಿಲ್ಲ ಅಂತಂದ್ರೆ ಇನ್ನೂ ಒಂದ್ ಬಿಡ್ತಾ ಇದ್ದೆ. ಏ ನನ್ನ ಮಗನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ, ಅವ್ನ ಹಂಗೆಲ್ಲ ನಡ್ಕಮನಲ್ಲ. ಓಹೋ ಬಂದ್ಬಿಟ್ಲಿ ಇಲ್ಲಿ, ಕೈ ಹಿಡ್ದು ಎಳ್ದ್ಬಿಟ್ನಂತೆ. ಏನ್ ಇವಳು ತ್ರಿಪುರ ಸುಂದರಿ ನೋಡು. ಹಾ ಹೋಗೆ ಹೋಗೆ ಕಂಡಿದೀವಿ. ಅಯ್ಯೋ ಆಂಟಿ, ಇದೇನಿದು? ಅಲ್ಲ, ನಿಮ್ಮ ಮಗನ ಬಗ್ಗೆ ಇಷ್ಟೆಲ್ಲ ಹೇಳಿದ್ರೆ ನೀವು ನಂಬ್ತಾನೆ ಇಲ್ವಲ್ಲ? ನಿಮ್ಗೆ ಗೊತ್ತಾಗುತ್ತೆ ಬಿಡಿ, ನಿಮ್ಮ ಮಗ ಇನ್ ಮುಂದಕ್ಕೆ ಈ ಎಂತೆಂತ ಕೆಟ್ಟ ಕೆಲಸ ಎಲ್ಲ ಮಾಡ್ಕೊಂಬರ್ತಾನೆ, ಅವಾಗ ನಿಮ್ಗೆ ಅವಮಾನ ಆಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ನಾನು ಹೇಳಿದ್ರೆ ನೀವು ನಂಬ್ತಾ ಇಲ್ಲ. ಹಾ ಏನೇ ಗೊತ್ತಾಗೋದು ನನ್ನ ಮಗನ ಬಗ್ಗೆ? ಹೋಗು, ನೀನೇನು ಹೇಳಕ್ ಬರ್ಬೇಡ. ಓಹೋ ಬಂದ್ಬಿಟ್ಲಿ. ಏನು ನೀನು ದೊಡ್ಡ ಮನೆ ಸಾಹುಕಾರ ಮನೆ ಮಗಳಾಗಿರ್ಬೋದು ಹಂಗಂತ ಹೇಳಿ ನನ್ನ ಮಗನ ಬಾಯಿಗೆ ಬಂದಂಗೆ ಬೈದ್ರೆ ನಾನು ಸುಮ್ಮನೆ ಇದ್ಬಿಡ್ತೀನಾ? ಹಾ ಸುಮ್ಮನೆ ಹೋಗ್ತಾ ಇರು.
ನಂದಿನಿಯವರೇ ನಂದಿನಿಯವರೇ, ಏನಕ್ಕೆ ಬಂದಿದ್ದು? ಈ ಚಿಕ್ಕಮ್ಮ ಯಾಕೆ ಬೈತಾ ಇದ್ದಾರಲ್ಲ? ಚಿಕ್ಕಮ್ಮ ಅವ್ರಿಗೆ ಯಾಕೆ ಬೈತಾ ಇದ್ದೀರಾ? ಏನು ಮಾಡಿದ್ರು ಅವರು?
ನೋಡಿ ಸಿದ್ದು, ಮೊನ್ನೆ ನಿಮ್ಮ ತಮ್ಮ ನನ್ನ ಹತ್ರ ಕೆಟ್ಟಾಗಿ ನಡ್ಕೊಂಡಲ್ಲ, ಅದನ್ನ ನಿಮ್ಮ ಚಿಕ್ಕಮ್ಮಗೆ ಹೇಳಿದ್ರೆ ಅವರು ನಂಬ್ತಾನೆ ಇಲ್ಲ. ನೀವಾದ್ರೂ ಹೇಳಿ ಸ್ವಲ್ಪ. ಏನು ಏನು ನಿನಗೂ ಅವಳಿಗೂ ಏನ್ ಸಂಬಂಧ? ಯಾಕೆ ಅವಳು ಹುಡುಕಿ ಬರ್ತಾಳೆ ನಿನ್ನ? ಹಾ ಮೊದ್ಲು ಇಲ್ಲಿಂದ ಹೋಗಕ್ಕೆ ಹೇಳು, ಬಂದ್ಬಿಡ್ತಾಳೆ ಇಲ್ಲಿ.
ಅಯ್ಯೋ ಚಿಕ್ಕಮ್ಮ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಇರ್ರಿ. ಅವ್ರು ತುಂಬ ಒಳ್ಳೆಯವರು ಪಾಪ, ಅವ್ರನ್ನೇನು ಅಂಬಕ್ಕೆ ಹೋಗಬೇಡಿ. ಹಾಂ, ಮನುನೇ ಅವ್ರ ಕೈ ಹಿಡ್ಕೊಂಡು ಎಳೆಯಕ್ಕೆ ಹೋಗಿದ್ದ, ಅದಕ್ಕೇನೆ ಒಂದು ಏಟ್ ಕೊಟ್ಟಿದ್ದಾರೆ ಅಷ್ಟೇನೆ. ಹಾಂ, ಅವರು ತುಂಬ ಒಳ್ಳೆಯವರು, ಅವ್ರನ್ನೇನು ಬೈಯಕ್ಕೆ ಹೋಗಬೇಡಿ.
ಒಳ್ಳೆಯವಳಾದ್ರೆ ಅವ್ರ ಮನೆಗೆ ಇಕ್ಕೆಂಬ್ಲಿ. ನನ್ನ ಮಗನ ಮೇಲೆಲ್ಲ ನಾ ಜೋರ್ ಮಾಡಕ್ ಬಂದೆ ನಾನು ಸುಮ್ಮನೆ ಇರಲ್ಲ. ಮೊದ್ಲು ಇಲ್ಲಿ ಇಲ್ಲಿಗೆ ಬರಬೇಡ ಅಂತ ಕಳ್ಸ ಅವಳನ್ನ. ಹಾ ಯಾಕೆ ಅವಳು ನಿನ್ನ ಹುಡುಕಿ ಮತ್ತಾಳೆ ಪದೇ ಪದೇನಾ ಸಿದ್ದು ಸಿದ್ದು ಅಂತಾನ? ನೀನೇನಿದ್ರು ಅವ್ರ ಮನೆಗೆ ಹಾಲು ಹಾಕ್ಬೇಕು, ದುಡ್ಡು ಇಸ್ಕೋಬೇಕು, ಬರಬೇಕು ಅಷ್ಟೇನೆ. ಹಾ ಅವಳ ತಗೇನ್ ಮಾತು ನಿನ್ಗೆ?
ಸರಿ ಆಯಿತು ಚಿಕ್ಕಮ್ಮ, ಸರಿ ಇರ್ರಿ, ಅವ್ರನ್ನ ಕಳಿಸ್ಬಿಟ್ಟು ಬರ್ತೀನಿ. ನಂದಿನಿಯವರೇ ನಂದಿನಿಯವರೇ, ನಡೀರಿ ಹೋಗೋಣ. ನೀವು ಏನಕ್ಕೆ ಬಂದಿದ್ದು ಇಲ್ಲಿಗೆ?
ಏನಿಲ್ಲ ಸಿದ್ದು, ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ.
ನಂತಾಗ ನಂತಾಗ ಏನು ಮಾತಾಡಬೇಕು? ಸರಿ ನಡೀರಿ, ದೇವಸ್ಥಾನದ ಹತ್ರ ಹೋಗಿ ಹಂಗೆ ದೇವ್ರಿಗೆ ಕೈ ಮುಗ್ಬಿಟ್ಟು ಅದೇನು ಮಾತಾಡಬೇಕೋ ಮಾತಾಡೋಣ ನಡೀರಿ.
ಸರಿ ಆಯ್ತು ಬನ್ನಿ. ಏ ಸಿದ್ಧ, ಜಲ್ದ್ ಹೋಗಿ ಅದೇನು ಅಂತ ಕೇಳ್ಕೊಂಡು ಜಲ್ದ್ ಬರ್ಬೇಕು, ಹಸ ಹೊಡ್ಕೊಂಡು ಹೋಗ್ಬೇಕು, ಹಸುಗಳು ಉಪವಾಸ ಇದಾವೆ. ಹಾ ಹುಡುಗಿ ಸಿಕ್ಕಿದ್ಲು ಅಂತೇಳಿ ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಡ.
ಆಯ್ತು ಚಿಕ್ಕಮ್ಮ, ಜಲ್ದ್ ಬರ್ತೀನಿ. ಹಾಂ ಅಮ್ಮ, ಯಾಕಮ್ಮ ಇವ್ ನಿನ್ನ ಮನೆಗೆ ಇಕ್ಕೊಂಡಿದ್ಯಾ ಈ ಸಿದ್ದುನ? ಮನೆ ಬಿಟ್ಟು ಓಡಿಸ್ಬೇಕು ತಾನೆ? ಹಾಂ, ಇವನಿಂದ ನಮಗೆ ನೆಮ್ಮದಿನೇ ಇಲ್ದಂಗೆ ಆಗೈತೆ ಈ ಊರಾಗೆಲ್ಲ. ಹಾಂ, ಏನಾಗೆ ಎಲ್ಲರೂ ಈ ಊರಾಗೆ ಸಿದ್ಧ ಸಿದ್ಧ ಅಂತ ಹೊಗಳದೇ ಆತು. ನಮ್ಮನ್ನ ಒಬ್ಬರಾದ್ರೂ ಹೊಗಳ್ತಾರ? ಇವನಿಂದ ನಾವು ಉಗ್ಗಿಸ್ಕೊಂಬದಾಗೈತಿ, ಎಲ್ಲರೂ ನಮ್ಮನ್ನ ಬೈಕಮ್ಮದೆ.
ಹೋಗ್ಲಿ ಬಿಡೋ ಮನು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ಊರಿನ ಜನಗಳ ಮಾತಿಗೆ? ಹಾ ಏನಂದ್ರೆ ಇವನ ಹೆಸರಿನಾಗ ಆಸ್ತಿ ಐತಲ್ಲ, ಅದಕ್ಕೋಸ್ಕರನೇ ಇವನ್ನ ಮನೆಗೆ ಇಕ್ಕೊಂಡಿರೋದು. ಹಾ ಹೆಂಗನು ಮನೆ ಕೆಲಸ ಮಾಡಕ್ಕೂ ಇರ್ತಾನೆ, ಇವನ ಆಸ್ತಿನೂ ಎಲ್ಲೂ ಕೈ ತಪ್ಪೋಗಲ್ಲ ಅಂತ ಹೇಳಿ ಇವನ್ನ ಮನೆಗೆ ಇಕ್ಕೊಂಡಿದ್ದೀನಿ ಅಷ್ಟೇನೆ. ಹಾ ನಡಿ.
ಹೌದಾ, ಸರಿ ಆಯ್ತು ಬಿಡು, ನನಗೆ ಗೊತ್ತಿರಲಿಲ್ಲ ಈ ವಿಷಯ.
ಸರಿ ಹೇಳಿ ನಂದಿನಿ ಅವರೇ, ಏನು ಮಾತಾಡಬೇಕು? ನಾನು ಜಲ್ದಿ ಹೋಗ್ಬೇಕು, ಹಸುಗಳೆಲ್ಲ ಹೊಡ್ಕೊಂಡು ಹೋಗ್ಬೇಕು, ಉಪವಾಸ ಇದ್ದಾವೆ, ಅದಕ್ಕೆ ಹೊಲ್ದತ್ರ ಹೋಗ್ಬೇಕು ನಾನು. ಜಲ್ದಿ ಏನು ಅಂತ ಹೇಳಿ.
ಅಲ್ಲ ಸಿದ್ದು, ನಿಮ್ ಚಿಕ್ಕಮ್ಮನು ನಿಮ್ ತಮ್ಮನು ಅಷ್ಟು ಜೋರ್ ಮಾಡಿದ್ರು ನೀನ್ ಸುಮ್ಮನೆ ಇರ್ತೀಯಲ್ಲ, ತಿರುಗಿಸಿ ಮಾತಾಡಕ್ಕಾಗಲ್ವಾ? ಹಾ, ಅಲ್ಲ ನಿಮ್ ತಮ್ಮಂದು ಅಷ್ಟು ದೊಡ್ಡ ತಪ್ಪಿದ್ರು ನಿಮ್ ಚಿಕ್ಕಮ್ಮ ಅವನ ಪರವಾಗಿ ಮಾತಾಡ್ತಾರಲ್ಲ, ನನಗಂತೂ ಇಷ್ಟ ಆಗ್ಲಿಲ್ಲಪ್ಪ. ಅವರು ನಿನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ರು, ನೀನೇನು ಅವ್ರನ್ನೇನು ಒಂದ್ ಸ್ವಲ್ಪನೂ ಒಂದ್ ಮಾತನ್ನು ಬೈಯೋದೇ ಇಲ್ವಲ್ಲ? ಹಾ.
ಓ ಅದಾ, ಅಯ್ಯೋ ಬೈದ್ರೆ ಬೈಲಿ ಬಿಡಿ, ದೊಡ್ಡವರಲ್ವಾ, ಬೈದ್ರೆ ಏನು ನಮ್ಮೊಳ್ಳೇದಕ್ಕೆ ಬೈತಾರಲ್ವಾ. ಹಾಂ, ದೊಡ್ಡವ್ರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು ನಂದಿನಿ. ಹಾಂ ಸರಿ, ಇನ್ನೇನಾದರೂ ಮಾತಾಡೋದೈತಾ?
ಅಯ್ಯೋ ಸಿದ್ದು, ನೀನೆಷ್ಟು ಮುಗ್ಧನು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು, ಬೈತಾ ಇರೋದು ಸರಿನಾ ತಪ್ಪಾ ಅಂತೇಳಿ ಅರ್ಥ ಆಗಲ್ವಾ ನಿನ್ಗೆ? ಹಾ, ಯಾಕೆ ಹಿಂಗಿದ್ಯಾ ಸಿದ್ದು? ನೀನ್ ಈ ತರ ಇದ್ರೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾ.
ಅಯ್ಯೋ ಯಾಕೆ ಕಷ್ಟ ಆಗುತ್ತೆ? ನನ್ನವೇನು ಹಸುಗಳಿದ್ದಾವೆ, ಕೋಳಿಗಳು ಸಾಕಿದ್ದೀನಿ, ಆಮೇಲೆ ನಮ್ಮದು ಟಗರು ಐತೆ, ಎಲ್ಲ ನೋಡಿಕೊಂಡು ನಾನು ಆರಾಮಾಗಿ ಜೀವನ ಮಾಡ್ತಾಯಿದ್ದೀನಿ, ನನಗೇನು ಕಷ್ಟ ಇಲ್ಲ. ಹಾಂ.
ಅಲ್ಲ ಸಿದ್ದು, ಈಗೇನೋ ಕಷ್ಟ ಇಲ್ಲ, ಹೆಂಗೋ ಇದ್ದೀಯಾ. ಹಾ, ಏನಾದ್ರೂ ನಿಮ್ ಚಿಕ್ಕಮ್ಮ ನಿಮ್ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ನಿನಗೆ ಮೋಸ ಮಾಡಿ ನಿಮ್ಮ ಆಸ್ತಿನೆಲ್ಲ ತಗೊಂಡು ನಿನ್ನ ಮನೆಯಿಂದ ಹೊರಗಾಕಿದ್ರೆ ಏನ್ ಮಾಡ್ತೀರಾ? ಹಾ, ಮನೆ ಬಿಟ್ಟು ಏನಾದ್ರೂ ಕಳ್ಸಿದ್ರೆ? ಹಾ, ಅದನ್ನೆಲ್ಲ ಯೋಚನೆ ಮಾಡಿದ್ಯಾ?
ಅಯ್ಯೋ ಹಂಗೆಲ್ಲ ಏನೂ ಆಗಲ್ಲ ಬಿಡಿ ನಂದಿನಿ ಅವರೇ, ನನ್ನ ಯಾಕೆ ಮನೆಯಿಂದ ಹೊರಗೆ ಹಾಕ್ತಾರೆ? ನಾನೇನು ತಪ್ಪು ಮಾಡಿಲ್ವಲ್ಲ. ಹಾಂ, ಅದು ಅಲ್ಲದೆ ನಮ್ಮ ಅಜ್ಜಿ ಇದಾರಲ್ಲ, ನಮ್ಮ ಅಜ್ಜಿ ಇದ್ದಾರೆ, ನನ್ನ ನಮ್ಮ ಅಜ್ಜಿ ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ.
ಅಜ್ಜಿ ಏನೋ ಇವಾಗಿದ್ದಾರೆ, ಅವ್ರಿಗೆ ವಯಸ್ಸಾಯ್ತು. ಮುಂದೆ ಏನಾದ್ರೂ ನಿಮ್ಮ ಅಜ್ಜಿ ಏನಾದ್ರೂ ತೀರ್ಕೊಂಡ್ರೆ ಅವಾಗ ಯಾರು ನೋಡ್ಕೊಂತಾರೆ ನಿನ್ನ? ಈಗ್ಲೇನೆ ನಿಮ್ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲನ ಮನೆ ಕೆಲಸದೊಂಥರ ನೋಡ್ಕೊಂತಾ ಇದ್ದಾರೆ. ಅಂತದ್ರಲ್ಲಿ ನಿಮ್ಮ ಅಜ್ಜಿ ಏನಾದ್ರೂ ಅಕಸ್ಮಾತ್ ಏನಾದ್ರೂ ವಯಸ್ಸಾಗಿದೆ ಹೆಂಗುನು, ಏನಾದ್ರೂ ಕಾಯಿಲೆ ಬಂದು ತೀರ್ಕೊಂಡ್ರೆ ಅವಾಗ ನಿಮ್ ಗತಿ ಏನು ಯೋಚನೆ ಮಾಡಿದೀರಾ? ಮುಂದಿನ ಜೀವನ ಏನು ಅಂತನಾ?
ಅಯ್ಯೋ ಅದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಕೆಲಸ ಆಗಲ್ಲ ಅಲ್ವಾ? ಆ ದೇವ್ರಿದ್ದಾನೆ ಬಿಡಿ, ನಮ್ಮನ್ನ ಕಾಪಾಡ್ತಾನೆ. ಹಾಂ, ಆ ದೇವ್ರಿಗೆ ಕೈ ಮುಗಿದ್ರೆ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಆ ದೇವರು, ಹಂಗಂತೇಳಿ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ. ಹ್ಞೂ ಸರಿ ಆಯಿತು ನಂದಿನಿ ಅವರೇ, ನಾನು ಹೊಸ ಹೊಡ್ಕೊಂಡು ಹೋಗ್ಬೇಕು ಹೊಲ್ದಾಗೆ, ಹೋಗ್ತೀನಿ, ಟೈಮ್ ಆಗುತ್ತೆ.
ಅಯ್ಯೋ ಸಿದ್ದು, ನೀವು ಎಷ್ಟು ಒಳ್ಳೆಯವರು. ಹಾ ಸರಿ ಆಯ್ತು, ನೀವು ಹೇಳ್ದಂಗೆ ಆ ದೇವರು ನಿಮ್ಮನ್ನ ಕಾಪಾಡ್ಲಿ. ಹ್ಮ್, ನನಗೂ ಅದೇ ಆಸೆ. ಸರಿ ಆಯ್ತು ಹೋಗಿ. ನಾನು ನಿಮ್ಮ ಹೊಲ್ದ ಹತ್ರ ಬರಬೇಕು ಅಂತ ಅನ್ಸುತ್ತೆ. ಹೊಲ್ದಾಗೆಲ್ಲ ಏನೇನು ಬೆಳೆ ಹಾಕಿದ್ದೀರಾ, ಈ ಹೆಂಗ್ ನೋಡ್ಕೊಂತೀರಾ ಅಂತ ಹೇಳಿ ನೋಡ್ಬೇಕು ಅನ್ಸುತ್ತೆ. ಹ್ಮ್, ನಾನು ಬೆಂಗಳೂರಲ್ಲಿ ಓದಿರೋದಲ್ವಾ, ಈ ಹೊಲ ಗದ್ದೆ ಎಲ್ಲ ಅಷ್ಟು ನೋಡಿಲ್ಲ. ನಮ್ಮ ಹೊಲ್ದ ಹತ್ರ ಹೋಗ್ತೀನಿ ಯಾವಾಗವಾಗ. ನಮ್ದು ಜಾಸ್ತಿ ಬರೀ ಅಡಿಕೆ ತೋಟ, ತೆಂಗಿನ ತೋಟ ಆ ಥರದ್ದೈತೆ, ನೋಡಿದೀನಿ. ಆದ್ರೆ ನೀವೇನೇನು ಬೆಳೆ ಹಾಕಿದ್ದೀರಾ? ಏನು ಹೂವಿನ ಗಿಡ, ಹಣ್ಣಿನ ಗಿಡ ಎಲ್ಲ ಹಾಕಿದ್ದೀರಾ ನಿಮ್ಮ ತೋಟದಲ್ಲಿ?
ಹ್ಞೂ ಹೌದು, ಮಾವಿನ ಗಿಡ, ಆಮೇಲೆ ಹಲಸಿನ ಗಿಡ, ಆಮೇಲೆ ಬಿಕ್ಕೆ ಹಣ್ಣಿನ ಗಿಡ, ಆಮೇಲೆ ನೇರಳೆ ಹಣ್ಣಿನ ಗಿಡ ಐತೆ ನಮ್ಮ ಹೊಲದಲ್ಲಿ, ಆಮೇಲೆ ಇನ್ನೂ ಏನೇನೋ ಹಣ್ಣಿನ ಗಿಡ ಎಲ್ಲ ಐತೆ. ಹ್ಞೂ ಸರಿ, ಯಾವತ್ತಾದರೂ ಒಂದು ದಿವಸ ಕರ್ಕೊಂಡು ಹೋಗ್ತೀನಿ ಬಿಡಿ ನಮ್ಮ ಹೊಲ್ದಕ್ಕೆ. ಹಾಂ
ಸರಿ ಆಯ್ತು ಸಿದ್ದು, ಹೋಗಿ. ನಿಮ್ಮ ಚಿಕ್ಕಮ್ಮ ಬೈತಾರೆ ತಿರ್ಗಾ, ಹಾ ಹಸುಗಳು ಹೊಡ್ಕೊಂಡು ಹೋಗ್ಬೇಕೇನೋ. ಹೋಗಿ ನಿಮ್ಮ ಮನೆ ಹತ್ರ, ನಾನು ಹೋಗ್ತೀನಿ.
ಸರಿ ಆಯಿತು.
ಭಗವಂತ, ಈ ಸಿದ್ದುನ ನೀನೇ ಕಾಪಾಡ್ಬೇಕಪ್ಪ. ಹ್ಮ್, ಎಲ್ರೂ ಒಳ್ಳೆಯವ್ರಂತೇಳಿ ನಂಬಿಡ್ತಾನೆ. ಹ್ಮ್, ಎಷ್ಟು ಒಳ್ಳೆ ಮನಸ್ಸು. ಹಾ, ಇಂಥವ್ರು ಸಿಗೋದು ಅಪರೂಪ ಈ ಕಾಲದಲ್ಲಿ. ಹ್ಮ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಂದೆ ಕಾಪಾಡಪ್ಪ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.